ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ದಪಾಟಿನ ಮಾಡ್ತಾಯಿದ್ದೀನಿ. ದಪಾಟಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಖಾರ ಉಪ್ಪು ಹಾಕಿ ಮಾಡೋದ್ರಿಂದ ಬಾಯಿಗೆ ರುಚಿ ಕೂಡ ಕೊಡುತ್ತೆ. ಏನಾದರೂ ಹುಷಾರಿಲ್ಲ ಅಂದಾಗ, ಜ್ವರ ಎಲ್ಲ ಬಂದು ಬಾಯಿ ಕೆಟ್ಟಾಗ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಬಾಯಿಗೆ ರುಚಿ ಕೊಡುತ್ತೆ. ಇದು ಯಾವ ರೀತಿ ಮಾಡೋದಂತ ನೋಡೋಣ ಇವಾಗ. ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಇಲ್ಲಿ 2 ಸ್ಪೂನು ಜೀರಿಗೆನ ತಗೋತಾ ಇದ್ದೀನಿ ಈ ಸ್ಪೂನಿಂದ. ಹಾಗೆ ಅದೇ ಸ್ಪೂನಿಂದ 2 ಸ್ಪೂನು ಅಜ್ವಾನ್ನ ತಗೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ನೋಡಿ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಂದು ಹಿಡಿ ಕೊತ್ತಂಬರಿನ ತೊಗೊಂಡಿದ್ದೀನಿ. ಅದು ನೀಟಾಗಿ ಸೋಸಿ ಹಾಕ್ಕೊಂಡಿದ್ದೀನಿ ತೊಳ್ಕೊಂಡು. ಹಾಗೆ ಕರಿಬೇವು ಒಂದು 10ರಿಂದ 12 ಹಸಿ ಮೆಣಸಿನ್ಕಾಯಿ, ಖಾರ ನೋಡಿ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಧನಿಯಾ ಪೌಡ್ರನ್ನ 2 ಸ್ಪೂನು ಹಾಕೋತಾ ಇದ್ದೀನಿ. 1 ಸ್ಪೂನು ಕಸ್ತೂರಿ ಮೆಂತ್ಯ ಹಾಕ್ಕೋತಾ ಇದ್ದೀನಿ. ಕಸ್ತೂರಿ ಮೆಂತ್ಯ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುತ್ತಾ ಇದ್ದೀನಿ. ಮೆಣಸಿನ್ಕಾಯಿ ಇದೆಯಲ್ವ, ಅದ್ರ ಜೊತೆಗೆ ಉಪ್ಪು ಹಾಕಿದ್ರೆ ಘಾಟಾಗಲ್ಲ, ಹಾಗಾಗಿ ಉಪ್ಪು ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈ ರೀತಿ ಪೇಸ್ಟ್ ಆಗಬೇಕು. ಇದು ತರಿ ತರಿಯಾಗಿ, ತುಂಬ ತರಿ ತರಿಯಾಗಿ ಉಳಿಬಾರ್ದು. ಈ ರೀತಿ ನೀಟಾಗಿ ಪೇಸ್ಟ್ ಆಗಬೇಕು. ಇವಾಗ ಚೆನ್ನಾಗಿ ರುಬ್ಕೊಂಡಾಗಿದೆ. ಇದಕ್ಕೆ ನೀವು ಚಪಾತಿ, ನಾನು ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಜೋಳದ ಹಿಟ್ಟಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಗೋಧಿ ಹಿಟ್ಟಲ್ಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಜೋಳದ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ನಾನು ಗೋಧಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಸಾಫ್ಟಾಗೂ ಬರುತ್ತೆ, ಹಾಗೆ ಮತ್ತು ಟೇಸ್ಟ್ ಕೂಡ ತುಂಬ ಡಿಫ್ರೆಂಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮೆಂತ್ಯ ಸೊಪ್ಪು ನೀಟಾಗಿ ತೊಳೆದು ಎಲೆ ಎಲೆ ಮಾತ್ರ ಇರಬೇಕು, ಕಡ್ಡಿ ಇರಬಾರ್ದು, ಸೊಪ್ಪು ಮಾತ್ರ ಇರಬೇಕು. ಅದನ್ನು ತುಂಬ ತೀರ ಸಣ್ಣಕ್ಕಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಹಿಟ್ಟಿನೊಟ್ಟಿಗೆ ಹಾಕೋತೀನಿ. ಈಗ ಹಿಟ್ಟಿದೆ, ಅದರಲ್ಲಿ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ನಾನಿಲ್ಲಿ ರುಬ್ಬಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಮತ್ತು ಮಸಾಲೆ ಎಲ್ಲ ಹಾಕ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ನಾನು ಎಷ್ಟು ರುಬ್ಕೊಂಡಿದ್ನಲ್ಲ ಅಷ್ಟು ಹಾಕ್ಕೊಂಡಿದ್ದೀನಿ. ಆ ಹಿಟ್ಟಿಗೆ ಅದು ಸರಿ ಹೋಗುತ್ತೆ ಅಂತ. ಹಾಗೆ ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ರುಬ್ಬೋ ಟೈಮಲ್ಲಿ ಹಾಕಿದ್ವಲ್ಲ, ಇವಾಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು, ಕಲರ್ಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅರಿಶಿನ ಹಾಕ್ಕೊಂಡು ನೀಟಾಗಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೋಬೇಕು. ತುಂಬ ತೆಳುವಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ನೀಟಾಗಿ ಗಟ್ಟಿಯಾಗಿ ನಾದ್ಕೋಬೇಕು ಹಿಟ್ಟು. ನೋಡಿ, ಈ ಹದಕ್ಕೆ ಹಿಟ್ಟನ್ನ ನಾದ್ಕೋಬೇಕು. ಚೆನ್ನಾಗಿ ಮಿದಿಬೇಕು ಹಿಟ್ಟು, ಸಾಫ್ಟ್ ಆಗಬೇಕು ಹಿಟ್ಟು, ಆ ರೀತಿ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ಎಣ್ಣೆ ಹಚ್ಚಿ ಇಟ್ಕೋಬೋದು. ನಾನು ಎಣ್ಣೆ ಹಚ್ಚಿ ಇಡ್ತಾಯಿಲ್ಲ, ಹಾಗೆ ಇಡ್ತಾಯಿದ್ದೀನಿ. ಒಂದು 5 ನಿಮಿಷ ಬಿಟ್ಟು ಇವಾಗ ನೋಡಿ ಚೆನ್ನಾಗಿ ಮೆತ್ತಗಾಗಿದೆ ಹಿಟ್ಟು.
ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆಯಲ್ಲಿ ಮಾಡ್ಕೋತೀನಿ. ನೀವು ಬಿಸಿ ಬಿಸಿದಾಗಿ ತಿಂತಾ ಇದ್ದರೆ ದಪ್ಪ ಮಾಡ್ಕೋಬೋದು. ನಾನಿಲ್ಲೊಂದು 2-3 ದಿವಸಕ್ಕೆ ಇಟ್ಕೊಂಡು ತಿನ್ನೋ ಥರ ಮಾಡ್ತಾಯಿದ್ದೀನಿ. ತೆಳುವಾಗಿ ಮಾಡಿ ಇಟ್ಕೊಂಡ್ರೆ 2-3 ದಿವಸದವರೆಗೂ ಇದು ಇಟ್ಕೊಂಡು ತಿನ್ಬೋದು. ಹಾಗೆ ಮತ್ತು ಊರಿಗೆಲ್ಲ ತೊಗೊಂಡು ಹೋಗ್ಬೇಕಂದ್ರೆ, ಟೂರ್ಗೆಲ್ಲ ಹೋಗ್ತಿರಲ್ಲ ಪ್ರವಾಸ, ಆ ಟೈಮಲ್ಲಿ ಇದನ್ನು ಮಾಡ್ಕೊಂಡು ಹೋದರೆ ನಿಮ್ಗೆ 2-3 ದಿವಸ ಕೂಡ ತಿನ್ನೋಕ್ಕಾಗತ್ತೆ, ತುಂಬಾ ಚೆನ್ನಾಗುತ್ತೆ. ಇದ್ರ ಜೊತೆಗೆ ಮೊಸರು ಮತ್ತು ಶೇಂಗಾ ಚಟ್ನಿ ಇಟ್ಕೊಂಡು, ಏನು ಪಲ್ಯ ಬೇಡ ಏನೂ ಬೇಡ, ಮೊಸರು ಶೇಂಗಾ ಚಟ್ನಿ ಎರಡಿದ್ದರೆ ಸಾಕು. ಇದು ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ತಿನ್ನೋಕ್ಕೆ 2-3 ದಿವಸ ಇಟ್ಕೊಂಡು ಆರಾಮಾಗಿ ತಿನ್ಬೋದು ಇದು. ಇವಾಗ ಚಪಾತಿ ಪೂರ್ತಿ ರೆಡಿಯಾಗಿದೆ. ಅದನ್ನು ನೀಟಾಗಿ ಎಣ್ಣೆ ಹಚ್ಕೋಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಲಟ್ಟಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ದಪಾಟಿ ಅಂತ ಹೇಳ್ತಾರೆ ನಮ್ಮ ಕಡೆ, ಜಾಸ್ತಿ ಜೋಳದ ಹಿಟ್ಟಲ್ಲಿ ಮಾಡ್ತಾರೆ. ಆದರೆ ನನಗೆ ಸ್ವಲ್ಪ ಅರ್ಜೆಂಟಿಗೆ ಮಾಡ್ತಾ ಇರೋದ್ರಿಂದ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಬೇಗ ಬೇಗ ಮಾಡಿ, ಜಾಸ್ತಿ ಬೇಕಿತ್ತು, ಒಂದು 20-30 ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗಾಗಿ ಚಪಾತಿಯಲ್ಲೇ ಮಾಡ್ಕೊಂಡಿದ್ದೀನಿ, ಮೆತ್ತಗಿರುತ್ತೆ ಅಂತ. ರೊಟ್ಟಿಯಲ್ಲಾದರೆ ಸ್ವಲ್ಪ ಗಟ್ಟಿ ಬರುತ್ತೆ, ಅಂದರೆ 2-3 ದಿವಸ ಮಕ್ಕಳಿಗೆ ತಿನ್ನೋಕ್ಕಾಗಲ್ಲ ಅಂತ ಇದು ಮಕ್ಕಳಿಗೋಸ್ಕರ ಮಾಡಿರೋದು. ಚಪಾತಿ ಥರ ಮಾಡಿದ್ರೆ ಸ್ವಲ್ಪ ಮೆತ್ತಗಿರುತ್ತೆ, 2-3 ದಿವಸ ತಿಂತಾರೆ ಅಂತ ನೋಡಿ. ನಾನು ಇವಾಗ ಅರ್ಧ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಇನ್ನೂ ಅರ್ಧ ಮಾಡೋಕ್ಕಿದೆ ನನಗೆ. ಈ ರೀತಿ ಆಗುತ್ತೆ, ತುಂಬ ಕಲರ್ಫುಲ್ಲಾಗಿರುತ್ತೆ, ಹಾಗೆ ಮತ್ತು ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಜೀರಿಗೆ, ಅಜ್ವಾನು, ಮೆಣಸಿನ್ಕಾಯಿ ಮತ್ತು ಧನಿಯಾ ಪೌಡ್ರು, ಕಸ್ತೂರಿ ಮೆಂತೆ, ಕೊತ್ತಂಬರಿ ಎಲ್ಲ ಹಾಕಿದ್ದೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ ಇದು ತಿನ್ನೋಕ್ಕೆ. ನೋಡಿ ಇಲ್ಲಿ ಶೇಂಗಾ ಚಟ್ನಿ ಮತ್ತು ಮೊಸರು, ಇದ್ರ ಜೊತೆಗೆ ಬೇರೆ ಪಲ್ಯ ಏನೂ ಬೇಡ, ಇದೆರಡು ಇದ್ದರೆ ಸಾಕು. ಹಾಗೆ ಟೂರ್ಗೆ ಹೋಗೋರು ಇದ್ರ ಜೊತೆಗೆ ನೀವು ಉದುರು ಬೇಳೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತೊಗರಿಬೇಳೆ ನೆನೆಸಿಟ್ಟು ಒಗ್ಗರಣೆ, ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡು ಉದುರು ಬೇಳೆ ಮಾಡಿಕೊಂಡ್ರೆ ಅದು ಟೂರ್ಗೆ ಹೋಗೋರು ಬುತ್ತಿ ಸಖತ್ತಾಗಿರುತ್ತೆ. ನಿಮಗೆ ಏನಾದರೂ ಆ ಉದುರು ಬೇಳೆ ರೆಸಿಪಿ ಬೇಕಂದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದು ಕೂಡ ರೆಸಿಪಿ ಹಾಕ್ತೀನಿ. ಶೇಂಗಾ ಚಟ್ನಿ ಈ ರೀತಿ ನಾನು ಮಿಕ್ಸಿಯಲ್ಲೇ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ. ಚೂರು ಮೆತ್ತಗಾಗಬೇಕು, ಅದೇ ರೀತಿ ಬಂದಿದೆ. ಇವಾಗ ಚಟ್ನಿ ಪುಡಿ, ಮೊಸರು, ದಪಾಟಿ ಸಖತ್ತಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.